ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ರೈತ ಸಂಘದವರ ಸಮಸ್ಯೆಗಳಿಗೆ ಸ್ಪಂದಿಸಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿ ಜಿಲ್ಲಾಧಿಕಾರಿಗಳ ಆಡಳಿತ ಭವನದಲ್ಲಿ ಕರ್ನಾಟಕ ರೈತ ಸಂಘ ಪುಟ್ಟಣ್ಣಯ್ಯ ಬಣ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಸಮಯದಲ್ಲಿ ಪ್ರತಿಭಟನಾಕಾರರ ಬಳಿ ಧಾವಿಸಿದ ಕೃಷಿ ಸಚಿವರಾದ ಚೆಲುವರಾಯಸ್ವಾಮಿ ಮತ್ತು ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಪ್ರತಿಭಟನಾಕಾರರು ಬೆಂಗಳೂರಿನಿಂದ ಬರುತ್ತಿರುವ ಕೊಳಚೆ ನೀರು ಸಮರ್ಪಕವಾಗಿ ಶುದ್ಧೀಕರಣ ಆಗುತ್ತಿಲ್ಲ ಎಂದು ಹೇಳಿದಾಗ ಪ್ರತಿಕ್ರಿಯೆ ನೀಡಿ ರೈತರಿಗೆ ಸಮರ್ಪಕ ಉತ್ತರ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಅವರು, ಉನ್ನತ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್ ನೀರು ಅದು ಈಗ ಏನಾಗಿದೆ ಅಂದ್ರೆ ಭೂಮಿನೂ ವಿಷ ಆಗ್ತಾ ಇದೆ, ಒಂದ್ ಕಡೆ ಬೆಳೆನೂ ವಿಷ ಆಗ್ತಾ ಇದೆ.
ಇಲ್ಲ, ಈಗ ಈಗ ಎಚ್ ಎನ್ ವ್ಯಾಲಿದು ಎರಡನೇ ಹಂತದ ಶುದ್ಧೀಕರಣ, ಅದು ಮ- ಒಂದನೇ ಹಂತ ಅಲ್ಲ. ಎಲ್ಲರೂ ಬೇಡಿಕೆ ಇದೆ ಮೂರನೇ ಹಂತದ ಮಾಡಬೇಕು ಅಂತ. ಮೂರನೇ ಹಂತ ಅಂದ್ರೆ ಈಗ ಮೂರನೇ ಹಂತ ಮಾಡಿದ್ರೆ ಬಹುಶಃ ಕುಡಿಯೋ ಮಟ್ಟಕ್ಕೆ, ಕುಡಿಯೋ ನೀರಿಗೆ ಯೋಗ್ಯ ಇರ್ತಕ್ಕಂಥ ಮಟ್ಟಕ್ಕೆ ಬರ್ತದೆ.
ಅಲ್ಲ ಸರ್, ಫಸ್ಟ್ ಚೆನ್ನಾಗೇ ಮಾಡಿದ್ರು, ಈಗ ಈ ನಡುವೆ ಜಾಸ್ತಿ ಗಲೀಜು ಬರ್ತಾ ಇದೆ.
ಇಲ್ಲ ಇಲ್ಲ, ಹೇಳ್ತೀನಿ ಹೇಳ್ತೀನಿ ಅದು ನೀವು ಹೇಳೋದು ಕರೆಕ್ಟ್ ಇದೆ. ಈಗ ಇದು ಏನಾಗಿದೆ, ಸ್ವಲ್ಪ ಮೊನ್ನೆನೂ ನಾವೆಲ್ಲ ಬಹಳ ಚರ್ಚೆ ಮಾಡಿದ್ವಿ. ಅಲ್ಲಿ ಬೆಂಗಳೂರು ಇರೋ B W S S B urban water supply board ಏನಿದೆ ಬೆಂಗಳೂರು ನಗರದ್ದು, ಅವರು ಶುದ್ಧೀಕರಣ ಮಾಡೋದು. ಈ ಮಳೆ ಬಂದಂಥ ಸಂದರ್ಭದಲ್ಲಿ ಜೋರಾಗಿ ನೀರು, ಈಗ ಏನಾಗಿದೆ ಬೆಂಗಳೂರಿನಲ್ಲಿ ಒಳಚರಂಡಿ ಜೊತೆಗೆ ಮಾಮೂಲಿ ಮಳೆ ನೀರು ಕೂಡ ಸೇರ್ಬಿಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ಇವರು ಸರಿಯಾದ ರೀತಿ ಅಲ್ಲಿ ಮಾಡೋಕ್ಕೂ ಆಗ್ತಾ ಇಲ್ಲ, ಇದು ತೊಂದರೆ ಆಗ್ತಾ ಇದೆ. ನಮ್ಮ ಗಮನಕ್ಕೆ ಬಂದಿದೆ. ನೊರೆ ಬರುವಂಥದ್ದು ಇವೆಲ್ಲ, ಕೆಲವೆಲ್ಲ ಬಣ್ಣ ಬದಲಾಗೋದು ಇವೆಲ್ಲ ಇದೆ. ಅದಕ್ಕೆ ಮೊನ್ನೆ ಎಲ್ಲ ಮೀಟಿಂಗ್ ಮಾಡಿದ್ದೀವಿ, ಕೆ ಸಿ ವ್ಯಾಲಿದು ಇದು ಎರಡೂ ಮಾಡಿದ್ದೀವಿ. ಈಗ ಅದನ್ನ ಹೆಚ್ಚು ಅದಕ್ಕೆ ಗಮನ ಕೊಡಬೇಕು ಅಂತ B W S S B ಅಧಿಕಾರಿಗಳನ್ನು ಕರೆಸಿ ನಾನು, ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲ ಕೂತು ನಾವು ಮಾತಾಡಿದ್ದೀವಿ. ಅದನ್ನ ನಾವು ನಿರಂತರವಾಗಿ ಗಮನ ಕೊಡಬೇಕಾಗತ್ತೆ. ನೀವು ಹೇಳೋದು ಸರಿ ಇದೆ. ನೀರಿನ ಪ್ರಮಾಣನೂ ಕಮ್ಮಿ ಆಗಿದೆ. ನೀರು ಈಗ ಶಿಡ್ಲಘಟ್ಟ ಕಡೆಗೂ ಬರ್ತಾ ಇಲ್ಲ. ಈಗ ನಾವು ಅದಕ್ಕೆ ಎರಡನೇ ಹಂತದಲ್ಲಿ, ಮೂರನೇ ಹಂತ, ಎರಡನೇ ಹಂತ ಬಾಗೇಪಲ್ಲಿಗಾಗಿದೆ.
ಅದಕ್ಕೆ ಕಾರಣ ಏನು ಅಂದ್ರೆ ರಿಯಲ್ ಎಸ್ಟೇಟ್ ದಂಧೆಗಳು
ಒಂದೊಂದು ತಾಲೂಕ್ ವೈಸ್ ಮಾಡ್ತಾ ಇದ್ದಾರೆ.
ಹೌದು,
ಎಲ್ಲ ಸೇರಿ ಆ ದಾಖಲಾತಿಗಳೆಲ್ಲ ಕಿತಾಪತಿ.
ಈಗ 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 ಹೊಸದಾಗಿ ಎಲ್ಲ ಡಿಜಿಟಲೈಸ್ ಮಾಡ್ತಾ ಇದ್ದಾರೆ, ಸ್ಕ್ಯಾನಿಂಗ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದೆ. ಒಂದೊಂದು ತಾಲೂಕ್ ವೈಸ್
ನಾವು ಫಾರೆಸ್ಟ್
ಈಗ
ಮಾಡ್ತಾ ಬಂದ್ವಿ.
ಶಿಡ್ಲಘಟ್ಟ ಫಾರೆಸ್ಟ್ ಆಫೀಸರ್ ಹೇಳಿದ್ವಿ ಸರ್.
ನಾನು ಹೇಳ್ತೀನಿ, ನಾನು ಫಾರೆಸ್ಟ್ ಆಫೀಸರ್ಗೆ
ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ಅವರು.
ಇವಾಗ ಸರ್ವೆ ನಂಬರ್ ಸರ್ವೆ ನಂಬರ್ ಜಾಗಗಳಲ್ಲಿ
ಉಳುಮೆ ಮಾಡಕ್ಕೆ ಆಗ್ತಾ ಇಲ್ಲ ಸರ್ ನಾವು.
ರೇಷ್ಮೆದ್ ಮಾತಾಡೋಣ ಈಗ, ರೇಷ್ಮೆ ಬೆಲೆದು ಮಾತಾಡೋಣ.
ಮನೆಗಳು ಕಟ್ಕೊಂಡಿರೋರಿಗೆ
ಸಿರಿಕಲ್ಚರ್ ಮಿನಿಸ್ಟರ್
ಆಗ್ತಾ ಇಲ್ಲ ಸರ್ ಅದು.
ಬಹಳ ತೊಂದರೆ ಕೊಡ್ತಾರೆ, ಅದೊಂದು ಆಗ್ಬೇಕು ಸರ್.
ಸಾಗುವಳಿ ಚೀಟಿಗಳು ಚಿಕ್ಕಬಳ್ಳಾಪುರದ್ದು ಬಹಳ ನಿಂತಿದ್ದಾವೆ.
Sir sir Pradeep sir, ಮಾಡ್ತೀನಿ ಸರ್.
ಈಗ ಮೀಟಿಂಗ್ ಮಾಡ್ಬೋದು, ಬೇಗ ಮೀಟಿಂಗ್ ಮಾಡ್ಬಿಡಿ.
Pradeep sir, ಚಿಕ್ಕಬಳ್ಳಾಪುರದಲ್ಲಿ ನೀವಾದ್ರೂ.
ಆಫೀಸ್ ಅಧಿಕಾರಿಗಳು ಸ್ವಲ್ಪ ಇದು ಮಾಡಿ ಸರ್. ಅಧಿಕಾರಿಗಳು ಮೊನ್ನೆ ನಿಮ್ ಪಿ ಎ ಫೋನ್ ಆದ್ಮೇಲೆ ಎ ಡಿ ಎಲ್.